ಹಾಯ್, ಹಲೋ, ನಮಸ್ತೆ, welcome back to my channel Bhoomika Mahadev vlog. And ಇವತ್ತು ನಾನು ಮಾಡ್ತಾ ಇರೋದು ಬಾಳೆಕಾಯಿ ಹುಳಿ ಅಥವಾ ಕಡಲೆ ಹುಳಿ, ಕಡಲೆ ಹುಳಿ ಏನಂತಾರೋ ಈ ವೆಜಿಟೇರಿಯನ್ಸ್ ಕಡೆ ಎಲ್ಲ ಮಾಡುವಂಥ ಒಂದು ಕಾಮನ್ ರೆಸಿಪಿ ಆಗಿರುತ್ತೆ ಇದು. ನಾನ್ ವೆಜಿಟೇರಿಯನ್ಸ್ ತುಂಬ ಕಡಿಮೆ ಮಾಡೋದು, ವೆಜಿಟೇರಿಯನ್ಸ್ ತುಂಬ ಜಾಸ್ತಿನೇ ಮಾಡ್ತಾರೆ. ಯಾವುದೇ ಫಂಕ್ಷನ್ಸ್ ಇರಲಿ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ತೀವಿ ನಾವು ಜಾಸ್ತಿ. ಸೊ ಅದನ್ನು ಸಿಂಪಲಾಗಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ನೋಡಿ, ಮೊದಲಿಗೆ ನಾನು ಎರಡು ಬಾಳೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇನೆಂದರೆ ಬಾಳೆಕಾಯಿನ ಸ್ವಲ್ಪ ಬಾಳೆಕಾಯಿಯಾಗೇ ಇರಬೇಕು, ಅದು ಹಣ್ಣು ಹಣ್ಣಾಗಿರೋ ಥರ ಇರಬಾರ್ದು. ಬಾಳೆಕಾಯಿನ ತೊಗೊಂಡು ಎರಡು ಬಾಳೆಕಾಯಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿದ ತಕ್ಷಣ ನೀರೊಳಗಡೆಗೆ ನೆನೆಸಿಡಬೇಕು, ಯಾಕಂದರೆ ಅದು ಕಪ್ಪಾಗ್ಬಿಡುತ್ತೆ. ಅಂದರೆ ನೆನೆಸಿ ಅಂದರೆ ಒನ್ ಅವರ್ ಆ ಥರ ಅಲ್ಲ, ಕಟ್ ಮಾಡಿ ನೀರೊಳಗಡೆ ಹಾಕಬೇಕು, ಹಾಗೆ ಇಡಬಾರ್ದು. ಮತ್ತು ನಾನು ಒಂದು ಫೈವ್ ಅವರ್ಸು ಕಡಲೆಕಾಳನ್ನ ನೆನೆಸಿ ಹಾಕಿದ್ದೀನಿ. ಒಂದು ಕಪ್ಪು ಕಡಲೆಕಾಳನ್ನ ಹಾಕಿದ್ದೀನಿ ನಾನು ಇದರಲ್ಲೆಲ್ಲ. ಈ ಕಪ್ಪಲ್ಲಿ ಒಂದು ಕಪ್ಪು ಕಡಲೆಕಾಳನ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಮತ್ತು ನಾವು ಇವಾಗ ರುಬ್ಬೋದಕ್ಕೆ ಏನೇನು ಬೇಕು ಅಂತ ಅಂದರೆ ನೋಡಿ, ಈರುಳ್ಳಿ, ಅದರಲ್ಲಿ ಸ್ವಲ್ಪ ಈರುಳ್ಳಿ ತೊಗೋಬೇಕು. ಮತ್ತು ಇದರಲ್ಲಿ ಕಾಯಿ, ಬೆಳ್ಳುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಎರಡು ಟೊಮೊಟೊನ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ನಾನು ಸ್ವಲ್ಪ ಕಡಲೆ ಮತ್ತು ಚಕ್ಕೆ, ಎರಡು ಪೀಸ್ ಚಕ್ಕೆ, ಒಂದು ಲವಂಗನ ತೊಗೊಂಡಿದ್ದೀನಿ. ನಂಗೆ ಲವಂಗ ಫ್ಲೇವರ್ ಜಾಸ್ತಿ ಇಷ್ಟ ಆಗಲ್ಲ, ಬಟ್ ಲವಂಗ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಲವಂಗನ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಅದು ಇದು ರುಬ್ಬೋದಕ್ಕೆ ಅಂತ. ಮತ್ತು ಈ ಈರುಳ್ಳಿಯಲ್ಲಿ ಸ್ವಲ್ಪ ಈರುಳ್ಳಿ ನಾವು ಕಡಲೆಕಾಳು ಜೊತೆ ಕೂಗ್ಸೋದಕ್ಕೆ ಇಡ್ತೀವಿ ಯೂಶಲಿಗೆ, ಮತ್ತು ಇನ್ನೊಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ತೀವಿ. ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, ನಾಲ್ಕು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಇದು ಒಗ್ಗರಣೆಗೆ ಹಾಕಬೇಕು ಅಂತ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಇದು ಕೂಡ ಒಗ್ಗರಣೆಗೆ ಅಂತ. ಮತ್ತು ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ಅಂದರೆ, ಸ್ವಲ್ಪ ನೀವು ಹುಣಸೆಹಣ್ಣಿನ ರಸ ತೊಗೊಂಡಿದ್ದೀನಿ, ಹುಳಿ ಫ್ಲೇವರ್ ಬರಬೇಕಲ್ಲ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನೀವು ಬೇಡ ಅಂತ ಅಂದರೆ ಎರಡು ಅಥವಾ ಮೂರು ಟೊಮೊಟೊ ಯೂಸ್ ಮಾಡಿದ್ರೆ ಹುಣಸೆಹಣ್ಣಿನ ರಸನ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಹುಣಸೆಹಣ್ಣಿನ ರಸ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಒಂದು ಹುಣ್ಸ್ ಟೊಮೊಟೊ ಹಾಕಿ ಸ್ವಲ್ಪ ಒಂಚೂರು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಗ್ಯಾಸ್ ಹಚ್ಚಿ ಒಂದು ಕುಕ್ಕರನ್ನು ಇಟ್ಟು ಅಲ್ಲಿಗೆ ಕಡಲೆಕಾಳು ಏನು ನೆನೆಸಿಟ್ಟಿದ್ದೀವಿ ನಾವು ಅದನ್ನು ಹಾಕಬೇಕು. ಈ ಕಡಲೆಕಾಳು ಜೊತೆಗೆ ನಾವು ಸ್ವಲ್ಪ ಈರುಳ್ಳಿ, ಈ ಈರುಳ್ಳಿ ಬೇಯ್ ಹಾಕಿ ಜೊತೆಗೆ ಬೇಯಿಸ್ಕೋಬೇಕು. ಕಡಲೆಕಾಳು ಜೊತೆಗೆ ಸ್ವಲ್ಪ ಟೇಸ್ಟ್ ಬರುತ್ತೆ ಆವಾಗ. ಒಗ್ಗರಣೆಗೂ ಸ್ವಲ್ಪ ಹಾಕ್ತೀವಿ, ರುಬ್ಬೋದಿಕ್ಕೆ ಸ್ವಲ್ಪ ಹಾಕ್ತೀವಿ, ಮತ್ತು ಈರುಳ್ಳಿ ಇದು ಇದು ಕೂಗೋದಿಕ್ಕೆ ಮೂರು ಈರುಳ್ಳಿ ತೊಗೊಂಡ್ರೆ ಮೂರಕ್ಕೂ ಒಂದೊಂದು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಸೊ ನಾನು ಒಂದು ಲೋಟ ಅಷ್ಟು ನೀರು ಹಾಕೋತಾ ಇದ್ದೀನಿ ಕೂಗಿಸ್ಕೊಳ್ಳೋದಕ್ಕೆ ಅಂತ. ಕೂಗಿಸ್ಕೊ ಒಂದು ಲೋಟ ಎರಡು ಲೋಟ ಅಷ್ಟು ಎಷ್ಟಾದ್ರೂ ಹಾಕೊಳ್ಳಿ, ಎರಡು ಲೋಟ ಹಾಕೊಳ್ಳೋಣ. ಚೆನ್ನಾಗಿ ಕೂಗಲಿ, ಅದು ಬೇಯಲಿ, ಚೆನ್ನಾಗಿ ಬೆಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀರು ಹಾಕಿ ಒಂದು ಸ್ಪೂನಷ್ಟು ನಾನು ಹರಳುಪ್ಪನ್ನ ಹಾಕ್ತಾ ಇದ್ದೀನಿ ಇಲ್ಲಿಗೆ. ಏನಕ್ಕಂದರೆ ಕಾಳೆಲ್ಲ ಇವಾಗಲೇ ರುಚಿಯಾಗಿ ಕಾಳೆಲ್ಲ ಇವಾಗಲೇ ರುಚಿಯಾಗಿ ಇಟ್ಕೊಂಡ್ರೆ ಉಪ್ಪನ್ನ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಬೇಕಾದರೆ ನಾವು ನೋಡಿ ಕಾಳಿಗೆ ಗೊಜ್ಜಿಗೆ ಹಾಕೋಬೋದು ಉಪ್ಪನ್ನ. ಸೊ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತೀನಿ, ಸ್ವಲ್ಪ ಬೇಕಾದರೆ ಹಾಕೊಳ್ಳಿ, ಆಮೇಲೆ ಹಾಕೋಬೋದು. ಈ ಬೇಳೆ ಜೊತೆಗೆ ಬೇಳೆ ಸಾಂಬಾರಿಗೆ ಹಾಕ್ತೀವಿ ಗೊತ್ತಾ, ಅದೇ ಥರ ಕಾಳು ಬೇಗ ಬೇಯಲಿ ಅಂತ ನಾವು ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ತೀನಿ. ಸೊ ಇಷ್ಟನ್ನು ಹಾಕಿ ಕುಕ್ಕರ್ ಮುಚ್ಚಳನ ಮುಚ್ಚಿ ವಿಷಲ್ ಕೂಗಿಸ್ಕೊಳ್ಳೋಣ. ಇವಾಗ ನಾವು ಕುಕ್ಕರು ಕೂಗಿ ವಿಷಲ್ ಆರೋ ತನಕ ರುಬ್ಬಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಬಿಡೋಣ. ಏನೇನು ಹಾಕಿದ್ವಿ ಆವಾಗಲೇ, ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಇದ್ರ ಇಷ್ಟು ಹಾಕಿ ಒಟ್ಟಿಗೆ. ಇದ್ರ ಜೊತೆಗೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕಡಲೆ, ಚಕ್ಕೆ, ಎರಡು ಪೀಸ್ ಚಕ್ಕೆ, ಒಂದು ಲವಂಗನ ಹಾಕಿ ಒಳಗಡೆ ಇದಕ್ಕೊಂಚೂರು ನೀರನ್ನು ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ನುಣ್ಣಗೂ ಅಲ್ಲ, ತರಿ ತರಿನೂ ಅಲ್ಲ, ಆ ಥರ ರುಬ್ಕೊಳ್ಳೋಣ. ನೋಡಿ, ಮೂರು ವಿಷಲಿಗೆ ಬೆಂದಿದೆ ಕಾಳು. ಇವಾಗ ಈ ಬೆಂದಿರೋ ಕಾಳಿಗೆ ನಾವು ಬಾಳೆಕಾಯಿನ ಹಾಕ್ತಾಯಿದ್ದೀನಿ. ಏನಕ್ಕೆ ನಾನು ಮೊದಲೇ ಹಾಕ್ಲಿಲ್ಲ ಅಂತಂದರೆ, ಕಡಲೆಕಾಳನ್ನ ನಾವು ಮೂರಿಂದ ನಾಲ್ಕು ಕೂಗುನ ಕೂಗಿಸ್ಕೊತಾ ಇರ್ತೀವಿ, ಅಂದರೆ ಬೇಯಲಿ ಅಂತ, ಅದು ಬೇಯಬೇಕಲ್ವ ಅದಕ್ಕೆ. ಬಟ್ ಕಡ್ ಬೆಳೆ ಬಾಳೆಕಾಯಿನ ಆ ಥರ ಬೇಯಿಸೋದಕ್ಕಾಗಲ್ಲ. ಬಾಳೆಕಾಯಿನ ಒಂದು ವಿಷಲಲ್ಲೆಲ್ಲ ಬೆಂದೋಗ್ಬಿಟ್ಟಿರುತ್ತೆ. ಅಥವಾ ಕುದಿಯೋ ನೀರಿಗೆ ಹಾಕಿ ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೋಬೋದು. ಇವಾಗ ಕುದಿಯೋ ನೀರಿಗೆ ಹಾಕಿ ಬೇಯೋ ಅಷ್ಟೊತ್ತಿಗಿಂತ ಇದೆ ಬೆಂದಿರೋಂಥ ಕಡಲೆಕಾಳು ಜೊತೆನೆ ಹೆಂಗಿದ್ರು ಬಿಸಿ ಇರುತ್ತೆ ನೀರು, ಸುಮ್ಮನೆ ಒಂದು ಮುಚ್ಚಳ ಹಾಕಿ ಒಂದೇ ಒಂದು ಕೂಗುನ ಬೇಯಿಸ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಬೆಂದಿರುತ್ತೆ. ಆಗ ನಿಮ್ಗೆ ಗೊತ್ತಾಗಿರುತ್ತೆ ಕಡಲೆಕಾಳು ಬೆಂದಿರುತ್ತೋ ಇಲ್ವೋ ಅಂತ. ಅವಾಗ ನೀವೇನು ಮಾಡಬೇಕು, ಕಡಲೆಕಾಳು ಏನಾದರೂ ಬೆಂದಿಲ್ಲ ಅಂತ ಅಂದರೆ ಈ ಬಾಳೆಕಾಯಿ ಜೊತೆಗೆ ಈಗ ಹಾಕ್ತಿರಲ್ಲ, ಅವಾಗ ಬೇಕಾದರೆ ಒಂದು ಅಥವಾ ಎರಡು ಕೂಗನ್ನ ಕೂಗಿಸ್ಬೋದು. ಬಾಳೆಕಾಯಿಗೆ ಒಂದೇ ಕೂಗು ಸಾಕು, ಬೆಟರು. ಅದನ್ನು ನೀರಲ್ಲೇ ಬಿಸಿ ನೀರಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೇದು, ಗೊತ್ತಾಗುತ್ತಲ್ವ ನಿಮಗೆ. ಅವಾಗ ಬೇಕು ಅಂತ ಅಂದರೆ ಕಡಲೆಕಾಳು ಜೊತೆಗೆ ಬೆಂದಿಲ್ಲ ಅಂತ ಅಂದರೆ ಇನ್ನೊಂದು ಕೂಗನ್ನ ಕೂಗಿಸ್ಕೋಬೋದು. ಸೊ ಇವಾಗ ನಾನು ಒಂದು ಕೂಗು ಮೂರು ವಿಷಲ್ಲು ಅಥವಾ ನಾಲ್ಕು ವಿಷಲ್ಲು ಕಡಲೆಕಾಳು ಕೂಗಿಸ್ಕೊಂಡಿದ್ದೀನಿ. ಒಂದು ಕೂಗು ಬಾಳೆಕಾಯಿ ವಿತ್ ಬಾಳೆಕಾಯಿನ ಹಾಕಿ ಕೂಗಿಸ್ಕೊತೀನಿ. ನಾನಿವಾಗ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸನ್ಪ್ಯೂರ್ ಆಯಿಲ್ನ ನಾನು ಯೂಸ್ ಮಾಡೋದು. ಎಣ್ಣೆ ಹಾಕಿ ಸ್ವಲ್ಪ ಕಾಯೋದಿಕ್ಕೆ ಅಂತ ಬಿಡ್ತಾ ಇದ್ದೀನಿ. ಅದು ಕಾದ ತಕ್ಷಣ ನೆಕ್ಸ್ಟು ಅಲ್ಲಿಗೆ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಾಕಬೇಕು. ಸ್ವಲ್ಪ ಕಾಯಲಿ ಎಣ್ಣೆ, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಇವಾಗ ಎಣ್ಣೆ ಕಾದಿದೆ ನೋಡಿ. ಈಗ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ನಾನು ಒಂದು ಐದಾರು ಬೆಳ್ಳುಳ್ಳಿ ಎಸಳುಗಳನ್ನ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೈಯಾಡಿ, ಯಾಕಂದರೆ ಇದ್ರ ಜೊತೆಗೆ ಈರುಳ್ಳಿ ಹಾಕ್ಬಿಟ್ರೆ ಬೆಳ್ಳುಳ್ಳಿ ಬೇಯೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ರೆಡ್ಡಿಶ್ ಆಗಲಿ ಬೆಳ್ಳುಳ್ಳಿ. ಅದಾದಮೇಲೆ ನೀವು ಅದಕ್ಕೆ ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚಿಟಪಟ ಅಂತ ಇದೆ. ನೀವು ಯಾವಾಗಲೂ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕುವಾಗ ಸ್ವಲ್ಪ ಹಿಂದೆನೇ ನಿಂತ್ಕೊಂಡು ಹಾಕಿ, ಏನಕ್ಕಂದ್ರೆ ಅದು ಬೇಯುವಾಗ ಚಿಟಪಾಟ ಅಂತಲ್ಲ, ಸ್ವಲ್ಪ ಕಣ್ಣಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇವತ್ತು ಅಂತ ಅಲ್ಲ, ಯಾವುದೇ ಅಡುಗೆ ಮಾಡಬೇಕಾದ್ರೂ ಕೂಡ ಬೆಳ್ಳುಳ್ಳಿ ಸಾಸಿವೆ ಅದನ್ನ ಹಾಕಿದಾಗ ಸ್ವಲ್ಪ ಒಗ್ಗರಣೆ ಹಾಕಿದಾಗ ಹಿಂದೆ ನಿಂತ್ಕೊಂಡು ಹಾಕಿ. ಕೆಲವೊಬ್ರು ಸಣ್ಣ ಗ್ಲಾಸಸ್ ಯೂಸ್ ಮಾಡ್ತಾರೆ, ಸೇಫ್ಟಿ ಗ್ಲಾಸಸ್, ಅದು ಓಕೆ. ಬಟ್ ಸ್ವಲ್ಪ ಹಿಂದೆನೇ ನಿಂತ್ಕೊಂಡು ಸೇಫಾಗಿ ಅಡುಗೆ ಮಾಡಿ. ಎಣ್ಣೆ, ಸಾಸಿವೆ, ಈ ಬೆಳ್ಳುಳ್ಳಿ, ಜೀರಿಗೆ ಆ ಥರ ಎಲ್ಲ ಸಿಡಿತಾ ಇರುವಾಗ ಸ್ವಲ್ಪ ಕಣ್ಣಿಗೆ ಹರದ್ದು, ಯಾಕಂದ್ರೆ ಬೆಂದಿದೆಯೋ ಇಲ್ವೋ ಅಂತ ನಾವು ಯಾವಾಗಲೂ ಕಣ್ಣನ್ನೇ ಫಸ್ಟು ಈ ಗ್ಯಾಸ್ ಹತ್ರ ಎಲ್ಲ ಮುಂದೆ ಇಡೋದು ನೋಡೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಹಿಂದೆನೇ ನಿಂತ್ಕೊಂಡು ಸೇಫಾಗಿ ಅಡುಗೆ ಮಾಡಿ ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ಮಾಡೋರಿಗೆ ಇನ್ನೂ ಸೇಫಾಗಿ, ಅಂದರೆ ಆರ್ಬಿಡುತ್ತೋ ಅನ್ನೋ ಬೈಕೆ ಅವರು ಬೇಗ ಹಾಕ್ಬಿಡ್ತಾರಲ್ಲ, ಅವರಿಗೋಸ್ಕರ ಅಷ್ಟೆ. ಇದು ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಸ್ವಲ್ಪ ಫ್ರೈ ಆಗಲಿ.
ಇವಾಗ ನೋಡಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ಈರುಳ್ಳಿ ಸ್ವಲ್ಪ ಬೆಂದಿದೆ. ಇದಕ್ಕೆ ನಾನು ನಾಲ್ಕು ಒಣಮೆಣಸಿನ್ಕಾಯಿ ತೋರಿಸಿದ್ನಲ್ಲ, ನಾಲ್ಕು ಒಣಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಒಗ್ಗರಣೆಗೆ. ಇದು ಒಗ್ಗರಣೆಗೆ ಬೇಕಾಗಿರೋದು. ಮತ್ತು ಕರಿಬೇವು, ನಾನಿಲ್ಲಿ ಕರಿಬೇವು ಹಾಕ್ತಾ ಇಲ್ಲ, ನೀವು ಒಗ್ಗರಣೆಗೆ ಹಾಕ್ಬೋದು ಕರಿಬೇವನ್ನ. ಇದನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಈಗ ಸಾಸಿವೆ ಹಾಕಿದಾಗ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ನೋಡಿ ಹೆಂಗೆ ಆರ್ತಾ ಇದೆ. ನಿಮ್ಗೆ ಏನಂದರೆ ಇಂಥ ಪ್ಯಾನ್ಗಳಲ್ಲಿ ಈ ಥರ ಸೇಫ್ಟಿ ಗ್ಲಾಸಸ್ ಇರುತ್ತಲ್ವ, ಅದನ್ನು ಮುಚ್ಚಿಬಿಟ್ರೆ ಅದು ಸ್ವಲ್ಪ ಬೇಯುತ್ತೆ ಅಷ್ಟೇ. ಒಗ್ಗರಣೆ ಬೆಂದಮೇಲೆ ಇದಕ್ಕೆ ನಾನು ನೋಡಿ ಇಷ್ಟು ಒಂದು ಅರ್ಧ ಕಪ್ಪಷ್ಟು, ಒಂದು ನಿಂಬೆಹಣ್ಣು ಗಾತ್ರನಷ್ಟು ಹುಣಸೆಹಣ್ಣು ತೊಗೊಂಡ್ರೆ ಅದ್ರಲ್ಲಿ ಅರ್ಧ ಕಪ್ ಆಗುವಷ್ಟು ಹುಣಸೆಹಣ್ಣು ರಸ ಆಗುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಒಗ್ಗರಣೆ ಜೊತೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ನೀವು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಹೊಸಬ್ರಿಗಾದರೆ. ಇನ್ನು ನಾರ್ಮಲಾಗಿ ಮಾಡುವಂಥವ್ರಾದರೆ ಗೊತ್ತಿರುತ್ತೆ ಅವ್ರಿಗೆ ಹೇಗೆ ಮಾಡಬೇಕು ಅಂತ. ಹೊಸಬ್ರಾದರೆ ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡಿ, ಲೇಟ್ ಆದರೂ ನೀಟಾಗುತ್ತೆ ಮತ್ತು ಸೇಫ್ಟಿಯಾಗಿ ಮಾಡ್ತೀರಾ ಅಂತ ಅಷ್ಟೆ. ಇಲ್ಲ ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದ್ದರೆ ನೀವು ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡ್ಬೋದು. ನೋಡಿ, ಅದು ಕುದಿಯುವಾಗ ನಾವು ರುಬ್ಬಿರುವಂಥ ಮಿಶ್ರಣನ ಅಲ್ಲಿಗೆ ಹಾಕಬೇಕು. ಆವಾಗಲೇ ರುಬ್ಬಿದ್ವಂತಲ್ಲ, ಇದಕ್ಕೆ ನೋಡಿ ರುಬ್ಬಿರೋ ಮಿಶ್ರಣನ ಇಲ್ಲಿಗೆ ಹಾಕಬೇಕು. ಇನ್ನೊಂದು ಸಾರಿ ಬೇಕಾದರೆ ಹೇಳ್ತೀನಿ ನಾನು. ಇದಕ್ಕೆ ಕಾಯಿ, ಕಡಲೆ, ಒಂದು ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊ, ಬೇಕು ಅಂದರೆ ಎರಡು ಟೊಮ್ಯಾಟೊ, ಒಂದು ಎರಡು ಪೀಸ್ ಚಕ್ಕೆ, ಒಂದು ಲವಂಗ ಮಿಕ್ಸ್ ಮಾಡ್ಕೋಬೋದು. ಪುಡಿ ಏನು ಸಾಂಬಾರು ಪುಡಿ ಇರುತ್ತೆ, ಅದನ್ನು ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡ್ಕೋತೀವಿ. ಇಲ್ಲ ಬೇಡ ಅಂತಂದರೆ ಈ ಥರ ಒಗ್ಗರಣೆ ಆದಮೇಲೆ ರುಬ್ಬಿರ್ತೀವಲ್ಲ, ಅದನ್ನು ಇಲ್ಲಿಗೆ ಹಾಕಿದ್ರು ಆಗುತ್ತೆ. ನಾನು ಕೆಲವೊಂದು ಸಾಂಬಾರಿಗೆ ರುಬ್ಬೋದಕ್ಕೆ ಹಾಕ್ತೀನಿ, ಕೆಲವೊಂದನ್ನ ಇಲ್ಲಿಗೆ ಒಗ್ಗರಣೆಗೆ ಹಾಕ್ತೀನಿ. ಇವಾಗ ಇದಕ್ಕೆ ನಾವು ಒಗ್ಗರಣೆಗೆ ಹಾಕ್ತೀನಿ, ಯಾಕಂದರೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಸ್ವಲ್ಪ ಖಾರದ ಪುಡಿ ಹಾಕಿ ಅರಿಶಿಣ ಹಾಕಿ ಮುಚ್ಚಿಡಬೇಕು ಸ್ವಲ್ಪ. ನೋಡಿ, ಇದು ನಮ್ಮ ಮನೆಯಲ್ಲೇ ಮಾಡಿರೋ ಅಂಥ ಖಾರದ ಪುಡಿ. ನಾನು ಇದಕ್ಕೆ ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದೂವರೆ ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡರು. ನಾನ್ ವೆಜಿಟೇರಿಯನ್ಸ್ ಆದರೆ ಇದಕ್ಕೆ ಅಂತ ಬೇರೆ ಸಪ್ರೇಟ್ ಮಾಡ್ಕೊಂಡಿರ್ತೀರ ಅನ್ಸುತ್ತೆ, ಖಾರದ ಪುಡಿ ಅಥವಾ ಚಿಲ್ಲಿ ಪೌಡರ್ ಅದು ಬೇರೆ ಮಾಡ್ಕೊಂಡಿರ್ತೀರ. ನಾವು ವೆಜಿಟೇರಿಯನ್ಸು, ನಮಗೆ ಚಿಲ್ಲಿ ಪೌಡರ್ ಅಂದರೆ ಒಂದೇ ಖಾರದ ಪುಡಿ ಇರೋದು. ಸೊ ನೀವು ಚಿಲ್ಲಿ ಪೌಡರ್ ಅಥವಾ ಖಾರದ ಪುಡಿ ಯಾವುದಾದ್ರೂ ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೋದು. ನನ್ನ ಫ್ರೆಂಡ್ಸ್ ಅಂತೂ ಯಾವಾಗಲೂ ರೇಗಿಸ್ತಿರ್ತಾರೆ, ನೀವು ನಾನ್ ವೆಜಿಟೇರಿಯನ್ನು ಕಳ್ಳೆ ಹುಳಿ ಬಿಟ್ಟರೆ ಏನು ಮಾಡಲ್ಲ ಅಂದರೆ ಅವು ಆ ಥರ ರೇಗಿಸ್ತಾ ಇರ್ತಾರೆ, ಕಳ್ಳೆ ಹುಳಿ ಕಳ್ಳೆ ಹುಳಿ ಅಂತ. ಈಗ ತುಂಬ ಜನ ಫ್ರೆಂಡ್ಸ್ಗೂ ಈ ಅನ್ಮ್ಯಾರಿಡ್ ಇರ್ತಾರಲ್ಲ, ಅಥವಾ ಈಗ ಹೊಸ್ದಾಗಿ ಮದುವೆ ಆಗಿರೋರ್ಗೂ ಈ ಅನುಭವ ಆಗಿರುತ್ತೆ. ವೆಜಿಟೇರಿಯನ್ಸ್ ಇದ್ದರೆ ಕಳ್ಳೆ ಹುಳಿ ಕಳ್ಳೆ ಹುಳಿ ಅಂತ ರೇಗಿಸ್ತಾ ಇರ್ತಾರೆ. ನಮ್ಮ ಕಡೆ ಎಲ್ಲ ಹಂಗೆ ಕೆಲವ್ರು ಹಂಗೆ ಕರಿತಾನೆ ಇರ್ತಾರೆ ಯಾವಾಗಲೂ. ನಮ್ಮನೇಲಿ ಅಂದರೆ ಯಾವುದಾದ್ರೂ ಶುಭ ಸುದ್ದಿ ಇದ್ದರೂ ಕಡಲೆ ಹುಳಿನೇ ಮಾಡೋದು, ಅಥವಾ ಯಾವುದಾದ್ರೂ ಯಾರಾದ್ರು ತೀರು ಹೋದಾಗಲೂ ಕೂಡ ಕಡಲೆ ಹುಳಿನೇ ಮಾಡೋದು. ನಮ್ಮ ಕಡೆ ಇದೇ ಫೇಮಸ್ ಆಗಿರೋದ್ರಿಂದ ಅವರಿಗೆ ಅಂತಲೇ ಅಂದ್ಕೊಳ್ಳಿ ಈ ವಿಡಿಯೋ. ನೀವು ಮನೇಲಿ ಮಾಡುವಂಥವ್ರು ಯಾರು ಬ್ಯಾಚುಲರ್ಸ್ ಆಗಿರ್ಬೋದು, ಅಥವಾ ಇಲ್ಲ ನಾನ್ ವೆಜಿಟೇರಿಯನ್ಸ್ ವೆಜಿಟೇರಿಯನ್ಸ್ ಯಾರು ಮಾಡಿಲ್ಲಲ್ಲ ಅಂಥವ್ರು ಈ ಥರ ಟ್ರೈ ಮಾಡಿ, ಬೇಗನೆ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಕಾಳು ಜೊತೆಗೆ ಬಾಳೆಕಾಯಿ ಕೂಡ ಬೆಂದಿದೆ. ಇದನ್ನು ನಾವು ಏನು ಒಗ್ಗರಣೆ ಹಾಕಿದ್ವಿ ರುಬ್ಬಿರೋದ್ರ ಜೊತೆಗೆ, ಅದ್ರ ಜೊತೆ ಮಿಕ್ಸ್ ಮಾಡಬೇಕು.
ಒಂದೇ ಕುಕ್ ಸಾಕು, ಚೆನ್ನಾಗಿ ಬೆಂದಿರೋದ್ರಿಂದ. ನೋಡಿ, ನಮಗೆ ಈ ಬಾಳೆಕಾಯಿನೇ ಹೇಳ್ತಿರ್ತಾರಲ್ಲ ಈ ವೆಜಿ ನಾನ್ ವೆಜಿಟೇರಿಯನ್ಸು, ಏನು ತಿಂತೀರಾ ಬಾಳೆಕಾಯಿ ಹುಳಿನ ಅಂತ. ನಿಮ್ಗೆ ಹೇಗೆ ನಾನ್ ವೆಜ್ಜು ಅದೇ ಥರ ನಮಗೆ ಈ ಬಾಳೆಕಾಯಿ ನೋಡಿ ನಮಗೆ ಪೀಸಸ್ ಥರನೇ ಕಾಣಿಸ್ತಿದೆ. ಇದೇ ನಮಗೆ ಬಿರಿಯಾನಿ, ಇದೇ ನಮಗೆ ಮಟನ್ ಬಿರಿಯಾನಿ. ಸೊ ವೆಜಿಟೇರಿಯನ್ಸ್ಗೆ ತುಂಬ ಇಷ್ಟ ಆಗೋದು. ನನಗಂತೂ ತುಂಬ ಅಂದರೆ ತುಂಬ ಫೇವ್ರೇಟು. ನಮ್ಮ ಮನೆಗಳಲ್ಲಿ ನಾನಿವಾಗ ನಾನು ರೂಮಲ್ಲಿರೋದ್ರಿಂದ ಮನೇಲಿ ನಾನು ಹೋದಾಗೆಲ್ಲ ಆಲ್ಮೋಸ್ಟ್ ಕೇಳ್ತಾ ಇರ್ತೀನಿ, ಯಾವುದೇ ಹಬ್ಬಕ್ಕೆ ಹೋದ್ರೂ ನಾನು ಮಾಡಿಕೊಡಿ ಅಂತ ನಮ್ಮ ಅಜ್ಜಿ ಕೇಳ್ತಾರೆ. ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು. ನನಗಂತೂ ತುಂಬ ಇಷ್ಟ. ನಾನು ಫಸ್ಟು ಯಾವ್ದಾರು ಫಂಕ್ಷನಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಫ್ಯಾಕ್ಟು, ನಾನು ಫಂಕ್ಷನಿಗೆ ಹೋಗೋದೇ ಈ ಬಾಳೆಕಾಯಿ ಹುಳಿನ ತಿನ್ನೋದಕ್ಕೆ. ಯಾವ ಎಲ್ಲ ಫಂಕ್ಷನ್ಗೂ ನಮ್ಮ ನಮ್ಮ ಕಡೆ ಎಲ್ಲ ಮಾಡ್ತಾರೆ, ಬಟ್ ನನಗೆ ಬೋರ್ ಆಗಿಲ್ಲ ಎಲ್ಲೂ. ಈಗ ನಿಮ್ಗಳಿಗೆ ಹೇಗೆ ಕೆಲವರಿಗೆ ನಾನ್ ವೆಜ್ ಇಷ್ಟನೋ ಅದೇ ಥರ ನಮಗೆ ಈ ಥರ ಹುಳಿ ಅಂದರೆ ತುಂಬ ಇಷ್ಟ ಆಗಿರುತ್ತೆ. ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಅಥವಾ ಎರಡು ಬಾಳೆಕಾಯಿ ಇದ್ದರೆ ಸಾಕು, ತುಂಬ ಜಾಸ್ತಿ ತಗೋಬೇಡಿ. ಎರಡು, ನಾವಿರೋದು ಇಬ್ಬರು ಮೂರು ಜನಕ್ಕೆ ಇದು ತುಂಬಾ ಜಾಸ್ತಿನೇ ಆಯಿತು. ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಲ್ಲ ತಿನ್ಬೋದು. ಯಾಕೆ ಬರೀ ಹಾಗೆ ತಿನ್ನಬೇಕು ಸ್ನ್ಯಾಕ್ಸ್ಗೆ, ಆ ಥರ ಏನಿಲ್ಲ, ಯಾವ್ದ್ರ ಜೊತೆನಾದ್ರು ತಿನ್ಬೋದು. ಎಲ್ಲ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಎರಡರಿಂದ ಅಥವಾ ಐದು ನಿಮಿಷದ ಒಳಗಡೆ ಚೆನ್ನಾಗಿ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ, ಅಂದರೆ ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕು ಸ್ವಲ್ಪ. ಆಮೇಲೆ ನೀವು ನೋಡಿಕೊಂಡು ಈಗಲೇ ಬೇಕಾದರೆ ಉಪ್ಪು ಜಾಸ್ತಿ ಇದೆಯೋ ಕಡಿಮೆ ಇದೆಯೋ ನೋಡ್ಕೊಂಡು ಹಾಕೊಳ್ಳಿ. ಜಾಸ್ತಿ ಇತ್ತು ಅಂದರೆ ಏನಿಲ್ಲ, ಒಂದು ಆಲೂಗಡ್ಡೆ ಕಟ್ ಮಾಡಿ ಹಾಕೊಳ್ಳಿ ಉಪ್ಪು ಜಾಸ್ತಿ ಇದ್ದರೆ. ಇಲ್ಲ ಉಪ್ಪು ಜಾಸ್ತಿ ಇಲ್ಲ, ಕರೆಕ್ಟಾಗಿದೆ, ಎಲ್ಲ ಸ್ವಲ್ಪ ಉಪ್ಪು ಬೇಕು ಅನ್ನೋದಾದರೆ ನೋಡ್ಕೊಂಡು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ತುಂಬ ಉಪ್ಪು ಮಾಡ್ಕೋಬೇಡಿ. ಮತ್ತು ಇದನ್ನ ರಾತ್ ರಾತ್ರಿ ಏನಾದರೂ ಮಾಡಿಕೊಂಡ್ರೆ ನೈಟು ಮಲಗೋಕ್ಕಿಂತ ಮುಂಚೆ ಒಂಚೂರು ಒಂದು ಸ್ವಲ್ಪ ಕುದಿಸಿ ಇಟ್ ಇಟ್ಬಿಡಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೇಯಿಸಿ ಮಾಡಿ ಅಥವಾ ಕುದಿಸಿ ಇಟ್ಬಿಟ್ರೆ ಲೋ ಫ್ಲೇಮಲ್ಲೇ ಹಾಳಾಗಲ್ಲ. ಟ್ವೆಲ್ ಒಂದು eight eight to twelve hours ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ನೀರು ಹಾಕೋದಕ್ಕೆ ಹೋಗ್ಬೇಡಿ, ಇಷ್ಟೇ ಸಾಕು. ಅದೇನು ಒಗ್ಗರಣೆ ನಾವು ರುಬ್ಬಿರೋ ಮಿಶ್ರಣ ಇರುತ್ತೋ ಅದೇ ಥರ ಅಷ್ಟೇ ಇದ್ದರೆ ಸಾಕು, ಅದಕ್ಕೆ ನೀರು ಹಾಕೋದು ಏನು ಬೇಡ.
ಸೊ ನೋಡಿ, ಇವಾಗ ರೆಡಿಯಾಗಿದೆ ಬಿಸಿ ಬಿಸಿ ಬಾಳೆಕಾಯಿ ಗೊಜ್ಜು ಅಥವಾ ಬಾಳೆಕಾಯಿ ಹುಳಿ, ಕಡಲೆಕಾಳು ಗೊಜ್ಜು, ಕಡಲೆಕಾಳು ಹುಳಿ ಎಲ್ಲ ಇವಾಗ ರೆಡಿಯಾಗಿದೆ. ಏನಿದ್ರು ಬಿಸಿ ಬಿಸಿ ಕಾಫಿ ಜೊತೆಗೆ ಬಿಸಿ ಬಿಸಿ ಹುಳಿ ಹಾಕ್ಕೊಂಡು ತಿನ್ನುವಂಥ ಸಮಯ. ಸ್ನ್ಯಾಕ್ಸ್ಗೆ ಆಗಲಿ, ಚಪಾತಿ ಜೊತೆ, ದೋಸೆ ಜೊತೆ, ರೊಟ್ಟಿ ಜೊತೆ ಆಗಲಿ, ಎಲ್ಲರ ಜೊತೆ ಚೆನ್ನಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರೆಡಿಯಾಗಿರೋದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ತಿನ್ನೋದಷ್ಟೇ. ಮನೆಯವ್ರು ಎಲ್ರಿಗೂ ಇಷ್ಟ ಆಗುತ್ತೆ, ಮಾಡ್ಕೊಡ್ತೀನಿ. ಆ್ಯಂಡ್ ಇನ್ನು ಏನೇನು ಮಾಡಬೇಕು ಅಡುಗೆನ ಅಂತ ಕಮೆಂಟ್ಸ್ ಮಾಡಿ ಅಂತ ಹೇಳಿದೆ. ಇನ್ನೂ ಯಾರೂ ಮಾಡಿಲ್ಲ. ನಿಮಗೆ ಮಾಡಿರೋದು ಮಾಡಿರೋದನ್ನ ತಿಂದು ಹೇಗಿರುತ್ತೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ, ಚೆನ್ನಾಗಿತ್ತೋ ಹೇಗೆ ಅಂತ. ಇನ್ನು ಯಾವುದೇ ಅಡುಗೆ ಬೇಕು ಅಂತಂದರೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bhoomika Mahadev ಇನ್ಸ್ಟಾಗ್ರಾಮ್ ಅದು ಇದೆ I D I D ಒಂದು, ಅದನ್ನು ಫಾಲೋ ಮಾಡಿ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ಚಾನಲ್ Bhoomika Mahadev ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.